ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಮ್ಮೆಲ್ಲರಿಗೂ ತಿಳಿಸಿರೋ ಹಾಗೆ ನಾನು ಬಹಳ ತಿಳಿದವಳಲ್ಲ, ಸಾಹಿತಿಯಲ್ಲ. ಆದರೆ ನನ್ನ ಕನ್ನಡದ ಸಾಹಿತ್ಯದ ಅಥವಾ DVGಯವರ ಮೇಲಿನ ಒಂದು ಒಲವು, ಅವರ ವ್ಯಕ್ತಿತ್ವದ ಒಂದು ಆದರ್ಶಗಳು ಎಷ್ಟು ಸೆಳೆದಿದೆ ಅಂದರೆ ಈ ವಿಡಿಯೋಗಳನ್ನು ಮಾಡೋಕ್ಕೆ ನನಗೆ ಪ್ರೇರೇಪಿಸಿದೆ. ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರೆ ಇನ್ನೂ ಚೆನ್ನಾಗಿ ಮಾಡಬಹುದೇನೋ. ಎಷ್ಟೋ ತಪ್ಪುಗಳ ಆಗತ್ತೆ, ಅದಕ್ಕೆಲ್ಲ ಕ್ಷಮಿಸಿ ಸರಿಯಾದ ದಾರಿಯನ್ನು ಕೋರಕ್ಕೆ ತಾವು ನನಗೆ ಹೆಲ್ಪ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಂದಿನ ಪದ್ಯ 593ನೇ ಪದ್ಯ. ಸತ್ತನೆಂದೆನ ಬೇಡ, ಸೋತೆನೆಂದೆನ ಬೇಡ, ಬತ್ತಿತು ಎನ್ನೊಳು ಸತ್ವ ದೂಟ ಎನಬೇಡ, ಮೃತ್ಯುವೆನ್ನುವುದೊಂದು ತೆರೆ ಇಳಿತ ತೆರೆ ಏರು, ಮತ್ತೆ ತೋರ್ಪುದು ನಾಳೆ ಮಂಕುತಿಮ್ಮ. ಎಷ್ಟು ಪಾಸಿಟಿವಿಟಿ ಕೊಡ್ತಾರೆ ಮಂಕುತಿಮ್ಮನ ಕಗ್ಗದಲ್ಲಿ DVGಯವರು ಅಂದರೆ, ಪ್ರತಿಯೊಬ್ಬನಿಗೂ ತಮ್ಮ ಜೀವನದಲ್ಲಿ ಇದು ಅನ್ವಯಕ್ಕೆ ತಗೋಬೋದು ನಮ್ಮ ಲೈಫಲ್ಲಿ ಇದನ್ನು ಅನ್ನೋದಕ್ಕೆ ಇಲ್ಲೇನು ಹೇಳ್ತಾರೆ, ಸತ್ತೆನೆಂದೆನ ಬೇಡ, ಸೋತೆನೆಂದೆನ ಬೇಡ. ಅಂದರೆ ಜೀವನದಲ್ಲಿ ನಾವು ಹುಟ್ಟಿದಾಗಿಂದ ಎಲ್ಲಿವರೆಗೂ ಇವಾಗ ಇರ್ತೀವೋ, ಯಾವುದೇ ಒಂದು ಸ್ಟೇಜಲ್ಲಿರಲಿ ಅಲ್ವಾ, ಅಲ್ಲಿ ತನಕ ಯಾವುದೋ ಒಂದು ಮೂಮೆಂಟಲ್ಲಿ ನಮಗೆ ಅಯ್ಯೋ ಸಾಕಾಯ್ತಪ್ಪ, ಸೋತೋದೆ ನಾನು, ನನಗಾಗಲ್ಲ ಅನ್ನೋ ಒಂದು ಭಾವನೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಬಂದೇ ಇರತ್ತೆ. ಯಾಕಂದರೆ ಪ್ರತಿಯೊಬ್ಬನಿಗೂ ಪ್ರತಿಯೊಂದರಲ್ಲೂ ಒಂದು ಎಷ್ಟೇ ಪಾಸಿಟಿವ್ ಇದ್ದರೂ ಒಂದು ಸ್ಟೇಜಲ್ಲಿ ಅನಿಸತ್ತೆ, ಅಯ್ಯೋ ನಾನು ಸೋತೆ, ನನಗಾಗಲ್ಲ, ಅಯ್ಯೋ ಏನಪ್ಪ ಮಾಡಲಿ ಅನ್ನೋ ಒಂದು ಇದು ಬರುತ್ತೆ. ಆವಾಗ ನೀನು ಧೃತಿಗೆಡಬೇಡ, ಆ ಥರ ಅನ್ಕೋಬೇಡ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಬತ್ತಿತು ಎನ್ನೋಳು ಸತ್ವ ದೂಟ ಎನಬೇಡ. ಅಯ್ಯೋ ನನ್ನಲ್ಲಿ ಇನ್ನು ತಾಕತ್ತಿಲ್ಲ ಅಥವಾ ನಂಗಾಗಲ್ಲಪ್ಪ ಅನ್ನೋ ಒಂದು ಭಾವನೆಯನ್ನು ನಿನ್ನಲ್ಲಿ ತಂದುಕೊಳ್ಬೇಡ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಮೃತ್ಯುವೆನ್ನುವುದು ತೆರೆ ಇಳಿತ ತೆರೆ ಏರು. ಅಂದರೆ ಮೃತ್ಯು ಅನ್ನೋದು ಏನು ಅಂತಂದರೆ, ಒಂದು ತೆರೆ ಅಂದರೆ ಅಲೆಗಳು, ಸಮುದ್ರದ ಅಲೆಗಳದ್ದು ಏರಿಳಿತ. ಒಂದು ಅಲೆ ಇಳಿದ ಮೇಲೆ ಅದು ಮತ್ತೆ ಏರೇ ಏರುತ್ತಲ್ವ ಸಮುದ್ರದಲ್ಲಿ. ಹಾಗೆ ಈ ಜೀವನ ಅನ್ನೋದು ಒಂದು ಸಮುದ್ರ, ಅದರಲ್ಲಿ ಒಂದು ಮೃತ್ಯು ಅನ್ನೋದು ಒಂದು ಏರ್ತಾ, ಅಂದರೆ ಸೋಲು ಅನ್ನೋದು ಅಂತಲೂ ತಗೋಬೋದು ನಾವಿಲ್ಲಿ. ಒಂದು ಏರ್ತಾ ಇಳಿತದ ಥರ, ಅಲೆಗಳ ಥರ ಬರುತ್ತೆ, ಅದು ಹೋಗುತ್ತೆ, ತಿರ್ಗಾ ಕೆಳಗಿಳಬೇಕು, ತಿರ್ಗಾ ಅದ ಮೇಲೆ ಹತ್ತಲೇಬೇಕು. ಆ ಥರ ಒಂದು ನೀನು ಧೈರ್ಯವಾಗಿ ಈ ಜೀವನವನ್ನು ಎದುರಿಸು ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ಮತ್ತೆ ತೋರ್ಪುದು ನಾಳೆ, ನಾಳೆ ಅನ್ನೋದು ಮತ್ತೆ ಇದೆ, ಮರಿಬೇಡ. ಅಂದರೆ ಒಂದು ಇಳಿತ ಆದಮೇಲೆ ತಿರ್ಗಾ ಏರ್ತಾ ಬರಲೇಬೇಕು. ಯಾವಾಗ ಅದು ಸಾಧ್ಯ? ಅದು ನಮ್ಮಲ್ಲಿ ಒಂದು ಆತ್ಮವಿಶ್ವಾಸವಿದ್ದಾಗ, ಆ ದೇವರಲ್ಲಿ ದೃಢ ನಂಬಿಕೆ ಇದ್ದಾಗ ಅದೆಲ್ಲ ಸಾಧ್ಯ ಆಗಕ್ಕೆ ಒಂದು ಅವಕಾಶವಿರುತ್ತೆ. ಯಾಕಂದರೆ ಈ ನಮ್ಮ ಒಂದು ದೇಹ ಅಥವಾ ಅಸ್ತಿತ್ವ ಅನ್ನೋದು ಏನು, ಒಂದು ಮನಸ್ಸು, ಬುದ್ಧಿ, ದೇಹ, ಆತ್ಮಗಳ ಒಂದು ಸಮ್ಮಿಶ್ರಣ ಅಂತ ಹೇಳ್ಬೋದು. ಅವೆಲ್ಲ ಯಾವಾಗ ನಮ್ಮಲ್ಲಿ ನಾವು ಅರಿತುಕೊಂಡು ನಮ್ಮ ಒಂದು ನಾನು ಅನ್ನೋ ಅಹಂ, ಅದು ಗರ್ವ ಅಲ್ಲ, ಈಗೋ ಅಲ್ಲ, ಅದನ್ನು ತಿಳ್ಕೊಬೇಕು ನಾವು. ಎಲ್ಲದಕ್ಕೂ ಓ ನಾನು ನಾನು ಅನ್ನೋ ಒಂದು ಒಳಗಡೆಯಿಂದ ಹೇಳ್ತಾ ಇರುತ್ತಲ್ಲ, ಅದನ್ನು ನಾವು ಬಿಟ್ಟಾಗ, ಮನುಷ್ಯ ಯಾವಾಗ ಅದನ್ನು ತಿಳ್ಕೊತಾನೋ, ನಾನೆಲ್ಲ ಮಾಡ್ತಿರೋದು, ನಾಹಂ ಕರ್ತ ಹರಿಕರ್ತ ಅಂತ ಏನು ಹೇಳ್ತೀವಲ್ವ, ನಾನೇನೂ ಮಾಡ್ತಾ ಇಲ್ಲ, ಆ ದೇವರೇ ಎಲ್ಲ ನನ್ನಲ್ಲಿ ನಿಂತ್ಕೊಂಡು ನನ್ನ ಒಂದು ಗುಣಗಳ ಪ್ರಭಾವದಿಂದ ಇದೆಲ್ಲ ನಡೀತಾ ಇದೆ. ನನಗೆ ನಾನು ಏನಾದರೂ ಒಳ್ಳೇದು ಮಾಡೋಕ್ಕಾದರೆ ಮಾಡಿಸ್ಲಿ ದೇವರೇ, ಆದರೆ ಆ ಒಂದು ಕಷ್ಟಗಳು ಬಂದಾಗ ಆ ಧೃತಿಗೆಡದೆ ಆ ಧೈರ್ಯವನ್ನು ಕೊಡೋನು ಅವನೇ, ಎಲ್ಲದಕ್ಕೂ ನೀನೇ ಕಾರಣ ಅಂತ ಆ ಹರಿಯ ಪಾದಕ್ಕೆ ನಾವು ಸೋತಾಗ ಖಂಡಿತ ನಮಗೆ ಅವನೇ ದಾರಿ ತೋರಿಸ್ತಾನೆ ಅಂತ. ಯಾಕಂದರೆ ಕೆಲವೊಂದು ಇದರಲ್ಲಿ ಕೇಳ್ತಾ ಇದ್ದರೆ ಅನಿಸತ್ತೆ, ಈಗ ರವೀಂದ್ರನಾಥ್ ಟಾಗೋರು ನೋಬೆಲ್ ಪ್ರಶಸ್ತಿ ಅದೆಲ್ಲರಿಗೂ ಗೊತ್ತೇ ಇದೆ ಅದರ ವಿಷಯ, ವಿಜೇತರು, ಅವ್ರಿಗೆ ನಿಂದಿಸೋರಿದ್ರಂತೆ. ಯೋಚನೆ ಮಾಡಿ, ರವೀಂದ್ರನಾಥ್ ಟಾಗೋರ್ ಅಂತ ಮಹಾನ್ ವ್ಯಕ್ತಿಗಳಿಗೆ ಒಂದು ಅಯ್ಯೋ ತುಂಬ ತೆಗಳಿಕೆ ಬರ್ತಿತ್ತಂತೆ ಅವ್ರಿಗೆ. ಅದಕ್ಕೆ ರವೀಂದ್ರನಾಥ್ ಟಾಗೋರ್ನ ಯಾರೋ ಇಂಟರ್ವ್ಯೂ ಮಾಡಿದಾಗ ಕೇಳಿದ್ರಂತೆ, ಇಷ್ಟೆಲ್ಲ ನೀವು ಮಾಡಿದ್ದೀರಾ, ನೋಬೆಲ್ ಪ್ರಶಸ್ತಿ ಪಡೆದಿದ್ದೀರಾ, ಆದರೂ ಜನ ನಿಮ್ಮನ್ನು ಅಂತಾರಲ್ಲ, ಯಾಕೆ ಹೀಗೆ ಅಂತ. ಆಗ ರವೀಂದ್ರನಾಥ್ ಟಾಗೋರ್ ಅಂದ್ರಂತೆ, ನನಗೆ ತುಂಬ ಕೆಲಸ ಇದೆ, ನನಗೆ ಅದನ್ನೆಲ್ಲ ಯೋಚನೆ ಮಾಡೋಕ್ಕೂ ನನಗೆ ಟೈಮ್ ಇಲ್ಲ, ಆ ಜನಗಳಿಗೆ ಏನೂ ಕೆಲಸ ಇಲ್ಲ, ಕೆಲಸದವಿಲ್ದವರು ಆ ಥರ ಹೇಳ್ತಾರೆ ಅಂತ. ಈಗ ಅಲ್ಲಿ ಸಿದ್ದೇಶ್ವರ ಸ್ವಾಮಿಗಳು ಅವ್ರದ್ದು ಒಂದು ಜ್ಞಾಪಕ ಬರುತ್ತೆ ನನಗೆ. ಅವರು ಒಂದು ಪ್ರವಚನದಲ್ಲಿ ಹೇಳ್ತಾರೆ, ಯಾರಿಗೆ ಕೆಲಸ ಇರಲ್ವೋ ಅವ್ರು ಹೇಳ್ತಾರಂತೆ, ಅವ ಹಂಗ್ಯಾಕೆ ಇದ್ದಾನ್ರಿ, ಇವ ಹಿಂಗ್ಯಾಕೆ ಇದ್ದಾನ್ರಿ, ಆಕೆ ಹಂಗ್ಯಾಕೆ ಮಾಡ್ತಾಳ್ರಿ ಅಂತ ಅವ್ರ ಭಾಷೆಯಲ್ಲೇ ಹೇಳಬೇಕಂದ್ರೆ ಆ ಥರ ಹೇಳ್ತಾ ಇರ್ತಾರೆ ಜನ. ಅದಕ್ಕೆಲ್ಲ ಕಿವಿ ಕೊಡದೆ ನಿನ್ನ ಒಳ್ಳೆತನವನ್ನು ನೀನು ಇಟ್ಕೊಂಡು ನೀನು ಒಂದು ಮನಸ್ಸು ಬುದ್ಧಿಗಳನ್ನು ಉಪಯೋಗಿಸಿ ಎಷ್ಟು ಕಾಲ ಇರ್ತೀವೋ ಅಷ್ಟು ಕಾಲ ನಮ್ಮ ಕರ್ಮಗಳನ್ನು, ನಮ್ಮ ಕೆಲಸಗಳನ್ನು, ನಮ್ಮ ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ರೆ ನಮ್ಮ ದೇಹವನ್ನು, ಮನಸ್ಸನ್ನು, ಆಗ ಖಂಡಿತ ಯಾವ ಒಂದು ದುಶ್ಶಕ್ತಿಯು ನಮ್ಮನ್ನು ಅಲುಗಾಡಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಒಂದು ಪಾಸಿಟಿವಿಟಿ ಇದರಲ್ಲಿ ಅವರೇನು ಹೇಳಿದರು. ಆಮೇಲೆ ಇಲ್ಲಿ ಕಗ್ಗದಲ್ಲೂ ಅಷ್ಟೆ, ಈಗ ನಮ್ಮ ಗುಂಡಪ್ಪನವರಾಗಲಿ ಅಥವಾ ಈವನ್ ಶೇಕ್ಸ್ಪಿಯರ್ ಹೇಳ್ತಾರಂತೆ, ಇದು ಜಗತ್ತು ಒಂದು ನಾಟಕ, ಈ ನಾಟಕದಲ್ಲಿ ನಾವು ಒಂದು ಪಾತ್ರಧಾರಿಗಳು ಅಷ್ಟೇ ಅಲ್ವಾ? ಆ ನಮ್ಮ ಪಾತ್ರ ಏನಿದೆಯೋ ಅದನ್ನು ಒಳ್ಳೆತನದಿಂದ ಚೆನ್ನಾಗಿ ನಿರ್ವಹಿಸಿ ಹೋಗ್ತಾ ಇರಬೇಕು ಅಂತಾರೆ. ಆ ಥರ ಒಂದು ಲೈಫ್ ನಾವು ಲೀಡ್ ಮಾಡಿ ಹೋದರೆ ಅದಕ್ಕಿಂತ ಬೇರೆ ಪುಣ್ಯ ಇನ್ನೇನಿದೆ ಅಲ್ವಾ? ಆ ಥರ ಒಂದು ಲೈಫ್ ನಮಗೆ ದೇವರು ಕರುಣಿಸಲಿ ಅಂತ ಕೇಳ್ಕೊಳ್ಳೋಣ. ಧನ್ಯವಾದಗಳು.